ಅವಧೂತ ಚಿಂತನ ಶ್ರೀ ಗುರುದೇವದತ್ತ ದಿಗಂಬರಾಯ ವಿಗ್ಮಹೆ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಜೋದಯಾತ ಸ್ವಾಮಿ ಮಹಾರಾಜ ಕೀ ಜಯ ಎಲ್ಲ ದತ್ತಾತ್ರೇಯ ಪ್ರಭುವಿನ ಭಕ್ತಾದಿಗಳಿಗೆ ನಿಮ್ಮನೆ ಹುಡುಗ ಸಂತೋಷ್ ಪತಂಗಿ ಮಾಡುವ ನಮಸ್ಕಾರಗಳು ವೀಕ್ಷಕರೇ ನೀವು ಕಂಡಂತೆ ಒಂದು ದತ್ತಾತ್ರೇಯ ಹೋಮವನ್ನು ಲೋಕ ಕಲ್ಯಾಣಾರ್ಥವಾಗಿ ಮಾಡ್ತಾಯಿದ್ದೀವಿ ಯಾರ್ಯಾರಿಗೆ ಏನೇ ಸಮಸ್ಯೆ ಇದ್ದರೂ ಕೂಡ ಈ ಹೋಮದ ಮುಂದೆ ಕುಳಿತುಕೊಂಡು ದಿಗಂಬರ ದಿಗಂಬರ ಶ್ರೀ ಪಾದಬಲ್ಲಭ ದಿಗಂಬರ ಅನ್ನೋ ಒಂದು ನಾಮಸ್ಮರಣೆಯನ್ನು ಮಾಡಿಕೊಂಡು ಫ ಪ್ರಥಮವಾಗಿ ನಿಮ್ಮ ಸಮಸ್ಯೆಯನ್ನು ಹೇಳಬೇಕು ಹೋಮ ಇನ್ನೇನು ಐದು ನಿಮಿಷಕ್ಕೆ ಐದು ನಿಮಿಷ ಇರುತ್ತೆ ಇದು ಈ ವಿಡಿಯೋ ಸೊ ಕೊನೆಯದಾಗಿ ಈ ಮತ್ತೆ ಆ ಒಂದು ನಿಮ್ಮ ಸಮಸ್ಯೆಯನ್ನು ಹೇಳ್ಕೋಬೇಕು ಅಂತ ಹೇಳ್ತಾ ಈ ಒಂದು ಹೋಮದ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ ಅವಧೂತ ಚಿಂತನ ಶ್ರೀ ಗುರುದೇವದತ್ತ ಸ್ವಾಮಿ ಮಹಾರಾಜ ಕಿ ಜಯ ದಿಗಂಬರ ದಿಗಂಬರ ಶ್ರೀ ಪಾದವಲ್ಲಭ ದಿಗಂಬರ ಅವಧೂತ ಚಿಂತನ ಶ್ರೀ ಗುರುದೇವದತ್ತ ಓಂ ಪರಬ್ರಹ್ಮ ಪರಮಾತ್ಮನೆ ನಮಃ ಉತ್ಪತ್ತಿ ಸ್ಥಿತಿ ಪ್ರಳಯಂಕರಾಯ ಬ್ರಹ್ಮಹರಿಯ ರಾಯ ತ್ರಿಗುಣಾತ್ಮನೆ ಸರ್ವಕೌತುಕಿ ದರ್ಶಯ ದರ್ಶಯ ದತ್ತಾತ್ರೇಯಾಯ ಮನೋ ಕಾಮನಾ ಕುರುಕುರು ಕುರು सर्वोपाधि विर्मुक्त सदा शिवापतिवृता संप्रदायश्वरी स्वाद्वी रूपिणी शरण प्रबधे स्वाहा स्वतंत्रसर्वतंत्री श्री दक्षिणामूर्तिणी सन कामाराध्य शिवज्ञान प्रदाय शरण प्रबधे स्वाहा कलिका प्रेम नाम पारायण प्रीता नंदी विद्यारी शरण प्रबध स्वाहा नित्या जिथ्या जगत मुक्ती मुक्तीणी दासप्रियालय कृती वंदिता शरण प्रबद्धे स्वाहा भवदा संद असुदा पापर पापराण्यादवानला दौर्भाग्यतोल वातोला जराद प्रभा शरण प्रबद्धे स्वाहा चंद्र का भक्त के चित्त के की गना, गना रोग गनाघना मृत्यु मृत्युदारी कुटारिका शरण प्रबद्धे स्वाहा महेश्वरी महाकाला महाकाली महाग्रासा महाचना अपर्णा चंडिका चंडा मंडोसरा निशोधिनी शरण प्रबद्धे स्वाहा अ क्षराक्षरात्मिका सर्वलोके시 विश्वधारिणी त्रिवर्गदात्री सुभगात्र्यैंबका त्रिगुणात्मिका शरणं प्रपद्ये स्वाहा अ स्वर्गपौरगदात्रा शुद्धा जपा पुष्पाणि बाकृति ओजोविति दीयतिदारा यज्ञे रूपाय क्रियाव्रता शरणं प्रपद्ये स्वाहा ವಿರಾರಾಧ್ಯ ವಿರಾಟ್ ರೂಪ ವಿರಾಜ ವವಿಷುತು ಮುಖಿ ಪ್ರತ್ಯಗೃಪ ಪರಾಕಾಶ ಪ್ರಾಣದ ಪ್ರಾಣರೂಪಿಣಿ ಶರಣಂ ಪ್ರಬದ್ಧೇ ಸ್ವಾಹ ಮಾರ್ತಾಂಡ ಭೈರವ ರಾಜ್ಯ ಮಂತ್ರಿ ನಸ್ಯ ರಾಜದು ತ್ರಿಪುರೇಶಿ ಜೇಸನ್ನ ನಿಶ್ಚಯುಣ ಪರಾಪರ ಶರಣಂ ಪ್ರಬದ್ಧೇ ಸ್ವಾಹ ಸತ್ಯ ಜ್ಞಾನಂದ ರೂಪ ಸಾಮರಸ್ಯಪರಾಯಣ ಕಪರ್ದಿನಿ ಕಲ ಕಾಮ ಮಾದಕ ಕಾಮರೂಪಿಣಿ ಶರಣಂ ಪ್ರಬದ್ಧೇ ಸ್ವಾಹ परंज्योती परदाम परमाणुपरा परा, परा पाशुअस्त्रा पाशुअंत्र परमंत्रविवेदनी शरण प्रब्धे स्वाहा मूर्ता मूर्त नितृत्ता मुनिमानसांतवृथा सत्यूपा सत्यरूपा तरमिती शरण प्रब्धे स्वाहा ब्रह्माणी ब्रह्माणी ब्रह्मजनी बहुरूपा बुधार्जिता सवि प्रसवित्री प्रसवित्री प्रचंडाज्ञा प्रतिष्ठा प्रकटाकृति शरण प्रबद्धे स्वाहा प्राणेश्वरी प्राणदात्री पंचाश्वत्मी करूपिणी श्रृंखला श्री विवेक तत्ता वीर माता वीर स्प्रो शरण प्रबद्धे स्वाहा मुकुंदा मुक्ति निलिया रूपिणी भावज्ञा भव रोगग्नि भव चक्र स्वाहा ಚಂದಸಾರಾ ಶಾಸ್ತ್ರಸಾರಾ ಮಂತ್ರಸಾರಾ ತಲೋ ಉದಾರ ಕೀರ್ತಿರುದಾರ ವೈಭವ ವರ್ಣರುಣಿ ಶರಣ ಪ್ರಬದ್ಧ ಸ್ವಾಹ ಜನ್ಮ ಮೃತ್ಯು ಜರ ತೃಪ್ತ ಜನ ವಿಶ್ರಾಂತಿ ದಾಯಿ ಸರ್ವ ಜಪ ಪುಷ್ಪ ಶಾಂತ ತಿತಾತ್ಮಕ ಶರಣ ಪ್ರಬದ್ಧ ಸ್ವಾಹ ಗಂಭೀರ ಗಂಗನಾಂತ ಗರ್ವೀತಿಗು ಲ ಕಲ್ಪನಾ ರಹಿತ ಕಾಂಥವಿಗ್ರಹ ಶರಣ ಪ್ರಬದ್ಧ ಸ್ವಾಹ ಕಾರ್ಯಕಾರಣ ನಿರ್ಮುಕ್ತ ಕಾಮಕಿಲಿತರಂಗಿ ಕನಕಾಟಂಕ ಲೀಲಾವಿಗ್ರಧಾನಿ ಶರಣ ಪ್ರಬ್ದೇ ಸ್ವಾಹ ಅಜಯ ಕ್ಷಯನ್ ಮುಗ್ಧ ಕ್ಷಿಪ್ರಸಾದಿ ಅಂತರ್ಮುಖ ಸಾಮರಾಧ್ಯ ಬಹಿರ್ಮುಖ ಸುಧುರ್ಲಭಾ ಶರಣ ಪ್ರಬದ್ಧ ಸ್ವಾಹ ತ್ರಯ ತ್ರಿವರ್ಗದಾತ್ರ ತಿಸ್ಥ ತ್ರಿಪುರಮಿ ನಿರಾಮಯ ನಿರಂ ಸ್ವಾತ್ಮ ಸುಧಾ ಶ್ರಿತಿ ಶರಣಂ ಪ್ರಬದ್ಧ ಸ್ವಾಹ ಸಂಸಾರ ಪಂಥ ನಿರ್ಮುಕ್ತ ಪಂಡಿತ ಯಜ್ಞ ಪ್ರಿಯ ಯಜ್ಞಕರ್ತೃ ಯಜಮನಸ್ವರುಣಿ ಶರಣ ಪ್ರಬ್ದೇ ಸ್ವಾಹ ಧರ್ಮಧಾರಾಧನಾ ದಕ್ಷ ಧನ ಧಾನ ವಿವರ್ಧಿ ವಿಪ್ರಿಯ ವಿಪ್ರೂಪ ವಿಶ್ವಭ್ರಮಣ ಕಾರಣಿ ಶರಣ ಪ್ರಬಧ್ಯ ಸ್ವಾಹ ವಿಶ್ವಗ್ರಸ ವಿದ್ರುಮ ವೈಷ್ಣವಿಷ್ಣುಪಿ ಅಯೋ ನಿರ್ಯೋ ನಿ ಕೋಟಸ್ಥಾಕುಲೂ ಶರಣ ಪ್ರಬಧ್ಯ ಸ್ವಾಹ ತತ್ವಾಧಿಕಾತ ತೋಮಿ ಸ್ವರೂಪಿನಿ ಸಾಮಗಾನ ಪ್ರಿಯ ಸೌಮ್ಯ ಸದಾಶಿವಾನ ಕುಟುಂಬಿನಿ ಶರಣಂ ಪ್ರಬದ್ಧ ಸ್ವಾ ಎಲ್ಲ ದತ್ತಾತ್ರೇಯ ಭಕ್ತಾದಿಗಳಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಒಂದು ಹೋಮವನ್ನು ಮಾಡ್ತಾ ಇದ್ದೀವಿ ನಿಮ್ಮ ಮನಸ್ಸಿನಲ್ಲಿ ಏನು ಆಸೆ ಇದೆಯೋ ಅದನ್ನು ಬೇಡಿಕೊಳ್ಳಿ ತಂದೆ ಅವಧೂತ ಚಿಂತನ ಶ್ರೀ ಗುರುದೇವದತ್ತ